ಮರ್ತೋಗ್ತಾವ್ರೆ ಆನ್ ಮಾಡೋದು ಹಲೋ ಹಾಂ ಎಲ್ಲರಿಗೂ ನಮಸ್ಕಾರ ಮೇಡಮ್ ಹೇಳಿದಂಗೆ ಅಲ್ಲಿ ಕೂತಾಗ ಒಂದಷ್ಟು ಏನೇನೋ ತಲೆ ಓಡುತ್ತೆ ಅದೇನೋ ನನಗೆ ಮೈಕ್ ಹಿಡಿದಾಗ ಏನೋ ಏನೋ ಮೈಕೋಫೋಬಿಯಾ ಅಂತ ಏನೋ ಕಾಯಿಲೆ ಇದೆ ಅನ್ಸುತ್ತೆ ಭಯ ಸ್ಟಾರ್ಟ್ ಆಗುತ್ತೆ ಯಾವ ಸರ್ ಹೊಸದು ಮೈಕೋಫೋಬಿಯಾ ಮೈಕೋಫೋಬಿಯಾ ಅಂತ ಭಯ ಸ್ಟಾರ್ಟ್ ಆಗುತ್ತೆ ಅಂದರೆ ಏನು ಏನು ಮಾತಾಡಬೇಕು ಅನ್ನೋ ಭಯಕ್ಕಿಂತ ಏನು ಮಾತಾಡ್ಬಿಡ್ತೀನೋ ಅನ್ನೋ ಭಯ ನನಗೆ ಅದು ಕಾರುತ್ತೆ ಯಾವಾಗಲೂ ಸರ್ ಸರ್ ಯಾರಿದ್ದಾರೆ ಸರ್ ಅಂದ್ರೆ ಇವತ್ತು ಇಲ್ಲಿ ನನ್ನ ಎಲ್ಲಾ ಇಷ್ಟ ದೇವತೆಗಳು ಒಂದೇ ಕಡೆ ಕೂತಿದ್ದಾರೆ ನನ್ನ ಅಷ್ಟು ದೇವತೆಗಳು ಇಷ್ಟ ದೇವತೆಗಳು ಅಷ್ಟು ಜನ ಎಲ್ಲ ಇದ್ದಾರೆ ಆ ವಿಶ್ವಾಸದ ಮೇಲೆ ಇಲ್ಲಿ ಎಲ್ಲರೂ ಇರೋದ್ರಿಂದ ನಮ್ಮೆಲ್ಲರಿಗೂ ಲಿಂಕ್ ಇದೆ ಅದನ್ನ ಹೇಳ್ಬಿಡ್ತೀನಿ ಏನಾದರೂ ಹತ್ತಿದ್ರೆ ಕ್ಷಮಿಸಿ ಅಂದ್ರೆ ಈಗ ಈ ಪೊಲೀಸ್ ಅವರು ಶೂಟ್ ಮಾಡಿದ್ರೆ ಅವ್ರ ಫೋಟೋ ಹಾರ ಬಿಡುತ್ತೆ ಶಿವಣ್ಣ ಅವರು ಸಿನಿಮಾ ಯಾರಿಗಾದ್ರು ಶೂಟ್ ಮಾಡಿದ್ರೆ ಅವ್ರ ಕಟೌಟ್ಗಳಿಗೆ ಆರಾಮ ಬೀಳುತ್ತೆ ಎಲ್ಲಿ ಅಂತ ಹೇಳ್ತೀನಿ ನಾವು ಎಲ್ಲರೂ ಒಂದು ಮಾತನ್ನ ಕೇಳ್ಕೊಂಡೇ ಬರ್ತೀವಿ ಈಗಲೂ ಕೇಳ್ತಿರ್ತೀವಿ ಮನೇಲಿ ಯಾವುದೋ ಮಗು ಹುಷಾರಿರಲ್ಲ ಅಂದ್ಕೊಳ್ಳಿ ನಮ್ಗೆ ಗೊತ್ತಿರೋರು ಆರು ಹೇಳ್ತಾರೆ ಆ ಡಾಕ್ಟ್ರ್ ಹತ್ರ ತೋರಿಸಿ ಅವ್ರು ಒಳ್ಳೆ ಕೈಗುಣ ಸರಿ ಹೋಗುತ್ತೆ ಅಂತ ಮನೇಲಿ ಏನೋ ಸಮಸ್ಯೆ ವಾಸ್ತು ಅದು ಇದು ಪ್ರಾಬ್ಲಮ್ ಇರುತ್ತೆ ಗೊತ್ತಿರೋರು ಹೇಳ್ತಾರೆ ಆ ಸ್ವಾಮೀಜಿನ ಕರೆಸಿ ಅವ್ರದ್ದು ಒಳ್ಳೆಯ ಕಾಲು ಗುಣ ಸರಿ ಹೋಗುತ್ತೆ ಅಂತ ಹಂಗೆ ನಮ್ಮದು ದಿನಗಳು ಸರಿಯಾಗಿ ನಡೀತಿರಲ್ಲ ಕೆಲ್ಸಗಳೇ ಆಗ್ತಿರಲ್ಲ ಆಗ ನಮ್ಮವ್ರು ಯಾರು ಹೇಳ್ತಾರೆ ಆ ಗುರುಗಳ ಹತ್ರ ಹೋಗಿ ಅವ್ರ ಬಾಯಿ ಕೂಡ ಚೆನ್ನಾಗಿದೆ ಎಲ್ಲ ಸರಿ ಹೋಗುತ್ತೆ ಅಂತ ಹಾಗೆ ಶಿವಣ್ಣ ಅವ್ರ ಜೊತೆ ಉಪ್ಪಿಸಾರ್ ಉಪ್ರಿಸ ಅಂತ ಒಂದು ಸಿನಿಮಾ ಮಾಡ್ತಾರೆ ಆಗ ಶಿವಣ್ಣ ಅವರು ಉಪ್ಪಿಸ ಶೂಟ್ ಮಾಡ್ತಾರೆ ಆ ಸಿನಿಮಾದಲ್ಲಿ ಉಪ್ಪಿ ಸಾರು ಸ್ಟಾರ್ ಆಗಿರ್ತಾರೆ ರಿಯಲ್ ಸ್ಟಾರ್ ಆಗಿರ್ತಾರೆ ಅದಾದ ನಂತರ ಸೂಪರ್ ಸ್ಟಾರಾಗಿ ಬೆಳೀತಾರೆ ರಾಕ್ಷಸದಲ್ಲಿ ಶಿವಣ್ಣ ಅವರು ವಿಜಯನ ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ತಮಸ್ಸೂಲಿ ಎಸ್ಗೆ ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ಜೋಗಿಲಿ ಆಧಿಯನ್ನ ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ನಮ್ಮ ನಮ್ಮಣ್ಣ ಡ್ಯಾನಿ ಶೂಟ್ ಮಾಡ್ತಾರೆ ಕಟ್ ಮಾಡಿದ್ರೆ ಸ್ಟಾರು ಅದೇ ಅದೇ ಸಿನಿಮಾದಲ್ಲಿ ಒಂದು ಆರ್ಟ್ ಡಿಪಾರ್ಟ್ಮೆಂಟ್ ಹುಡುಗ ಒಂದು ಸೆಟ್ ಬಾಯ್ ಹುಡುಗನಾಗೆ எல்லா நீ <laughs> ಈ ಕೈ ಗುಣ ಈ ಕಾಲು ಗುಣ ಬಾಯಿ ಗುಣಕ್ಕಿಂತ ಈ ಬೆಳೆಸೋ ಗುಣ ಇದೆಯಲ್ಲ ಸೂಪರ್ ಅದು ಶಿವಣ್ಣ ಅವ್ರಿಗೆ ಆಗಿಂದ ಬಂದಿದೆ ಹುಡುಕಾಗಿಂದ ತಾಯಿ ಗುಣ ದೇವ್ರ ಗುಣ ಜೊತೆ ತಂದವರು ಶಿವಣ್ಣ ಸೀರಿಯಸ್ ನೋಡಿ ಇವತ್ತು ಅಣ್ಣಗೆ ಒಂದು ಸ್ವಲ್ಪ ಎತ್ ಇಶ್ಯೂಸ್ ಇದೆ ನಮ್ಮೆಲ್ಲರಿಗೂ ಗೊತ್ತು ಆದರೂ ಇವತ್ತಿಲ್ಲಿ ಬಂದು ಕೂತಿದ್ದಾರೆ ಯಾಕೆಂದರೆ ನಮ್ಮವರು ನಮ್ಮ ಅವರು ನಮ್ಮ ಹುಡುಗರಿಗೆ ಒಳ್ಳೆಯದಾಗಬೇಕು ಅಂತ ಇದು ದೊಡ್ಡ ಮನೆ ಗುಣ ದೊಡ್ಡ ಗುಣ ಥ್ಯಾಂಕ್ ಯು ನಾನು ವಿಜಯ ಅಣ್ಣ ಟಗರು ಸುಮ್ಮನೆ ಒಂದು ಚಿಗರು ಹೊಡೆದಿದ್ದು ನಾನು ವಿಜಯ ಅಣ್ಣ ಇರಲಿಲ್ಲ ಅಂದರೆ ಬಹುಶಃ ಸಲಗ ಭೀಮಾ ಮಾಡಿದ್ರೆ ಇಲ್ಲಿವರೆಗೂ ಬರ್ತಿರಲಿಲ್ಲ ಥ್ಯಾಂಕ್ ಯು ಸೋ ಮಚ್ ವಿಜಯಣ್ಣ ಉಪ್ಪಿಸ ಆಶೆ ಬರ್ತೀನಿ ಹೌದು ಕರೆಕ್ಟ್ ಆಮೇಲೆ ಇದನ್ನು ನಮ್ಮ ಅಣ್ಣ ನನ್ನ ಒಡ ಹುಟ್ಟು ನಾವಿಬ್ಬರು ತುಂಬ ಬಡವ್ರ ಮಕ್ಕಳು ನಾನು ಅದನ್ನು ಮಾತಾಡ್ಕೋತಿದ್ದೀವಿ ಬಡವ್ರನ್ನ ಬೆಳೆಯಕ್ಕೆ ಬಿಡ್ತಾರೆ ಏನಯ್ಯ ಅಂತ ನಮ್ಮ ತಾಯಿಯವ್ರ ಪಾಪ ಬಂಡಿ ಅಮ್ಮ ದೇವಸ್ಥಾನ ಹತ್ರ ನಿಂಬೆಹಣ್ಣು ಮಾಡ್ತಿದ್ದರು ಇಕ್ಕಿದ ನಿಂಬೆಣ ಚಿತ್ರನ ತಿನ್ಕೊಂಡು ಬೆಳೆದವ್ರು ನಾವಿಬ್ರು ಆಗ ಅನ್ಕೋತಿದ್ವಿ ಬೆಳಿತೀವ ಅಂತ ಆದರೆ ಸ್ಯಾಂಡಲ್ವುಡ್ ನಮ್ಮಿಬ್ಬರನ್ನೂ ಬೆಳೆಸ್ತಿಲ್ಲ ಇವತ್ತು ತುಂಬ ಚೆನ್ನಾಗಿ ಬಾಳಿಸ್ತಿದೆ ನಮ್ಮನ್ನು ಆಡ್ಕೊಂಡವ್ರಿಗೆಲ್ಲ ಏನು ಬೆಳೆದ್ರಯ್ಯ ಅಂತ ಹೇಳಿಸ್ತಿದೆ ಅಷ್ಟು ಚೆನ್ನಾಗಿ ಜೀವನ ಕೊಟ್ಟಿದೆ ಥ್ಯಾಂಕ್ಸ್ ಸರ್ ನೀವು ಬಂದಿದ್ದಕ್ಕೆ ಇನ್ನು ಊಬಿಸ ಏನು ಹೇಳೋದು ಚಿಕ್ಕ ವಯಸ್ಸಿಂದ ನನ್ನನ್ನು ಯಾರೇ ನೋಡಿದ್ರು ಇವನೇನ್ ರೀ ಇವ್ ಹಿಂಗಿದನೆ ಒಂಥರ ಇಪ್ಪಿ ತರ ಇಪ್ಪಿ ಅಂತ ಇಪ್ಪಿ ಅಲ್ಲ ಉಪ್ಪಿ ಅಂತಿದ್ದೆ ಇಪ್ಪಿ ಅಲ್ಲ ಉಪ್ಪಿ ಹಂಗ ಬೆಳೆದಿದ್ದ ನಾನು ಸರ್ ಈಗ ವಾರ್ನರು ನಾನು ಆ ಕಾಲದಿಂದ ಅವ್ರ ಫಾಲೋವರ್ ಸರ್ ಏನ್ ಸರ್ ಈ ಲೆವೆಲ್ ಪ್ರಿಪೇರ್ ಆಗಿ ನಿಮ್ಮ ನಿಮ್ಗೋಸ್ಕರ ಹೆಚ್ಚೆಲ್ಲ ಮಾತಾಡ್ತಿದಾರೆ ಮೈಕ್ ಅದೇ ಹೂಣ ಅದು ಏನ್ ಗೊತ್ತಾ ಕೆಲವ್ರಿಗೆ ನೀವು ನೋಡಿರ್ತೀರಿ ಈಗ ಬೆಳಗ್ಗೆನೂ ಒಂದು ಪ್ರೋಗ್ರಾಮ್ ಅಲ್ಲ ಜಾರ ಹುಡುಗ ಅವ್ನ್ಗೆ ಏನು ಮಾತಾಡೋದು ಅನ್ನೋ ಭಯ ನನಗೆ ಏನು ಮಾತಾಡ್ತೀನೋ ಅನ್ನೋದೇ ಭಯ ಮೈಕುರಿ ಪಾಕತಾರೈಕೊಗೇ ಇಲ್ಲ ಸರ್ ಮಾತಾಡೋಕ್ಕಿಂತ ಮುಂಚೆ ಇದೊಂದು ವಾರ್ನರ್ ಅವ್ರ ಅದು ಇಲ್ಲ ಹಂಗಿಲ್ಲ ಅಂದ್ರೆ ಉಪ್ಪಿಸರ್ ನಾವು ಆಕ್ಷನ್ ನೋಡ್ಕೊಂಡು ಬೆಳೆದ್ ಇವತ್ತು ಅವ್ರು ಆಕ್ಷನ್ ಕಟ್ಟದ್ ಕೆಲಸ ಮಾಡ್ತಿದ್ದೀನಿ ತುಂಬಾ ದೊಡ್ಡ ಖುಷಿ ಇದೆ ಥ್ಯಾಂಕ್ ಯು ಅಣ್ಣ ಕೆಲಸ ಕೊಟ್ಟಿದ್ದೀರಿ ಥ್ಯಾಂಕ್ ಯು ಥ್ಯಾಂಕ್ ಯು ಮಿಕ್ಕಿದ್ದು ಏನು ನನಗೂ ಅಷ್ಟು ಗೊತ್ತಿಲ್ಲ ಸುಮ್ಮನೆ ಅದನ್ನೇ ಕೇಳ ಯಾಕಂದ್ರೆ ಬೇರೆ ಯಾರು ಹೇಳಲ್ಲ ನೀವು ಏನು ಮಾತಾಡಬೇಕು ಗೊತ್ತಾಗಲ್ಲ ಅಂತ ಹೇಳ್ತಾರೆ ಗೊತ್ತಾಗ್ಬಿಡ್ರೆ ಈ ಇದರಲ್ಲಿ ಟಿ ಇದ್ರಲ್ಲಿ ಆ ಸಾಧು ಸರ್ ಆದ ತಕ್ಷಣ ಕಚ್ಚಕ್ಕ ನಾನು ಬರ್ತೀನಿ ಅದೇನ್ ಸರ್ ಅದು ಮೇಡಮ್ ನೀವು ಬುದ್ಧವಂತರು ಫಾಲೋವರ್ಸ್ ಹತ್ರ ಕೇಳ್ತಿದ್ದೀರಿ ಬಿಟ್ಕೊಟ್ಬಿಟ್ಟಿದ್ರು ಇನ್ನೊಂದು ಏನು ಗೊತ್ತಾ ದೇವರಿಗೆ ನನಗೂ ಏನು ಗೊತ್ತಿಲ್ಲ ಗೊತ್ತಿಲ್ಲ ಇದೇ ಗೊತ್ತಿಲ್ಲ ಸರ್ಗೆ ಗೊತ್ತಿಲ್ಲ ಅನ್ನು ಸರಿ ಕೇಳಿ ಸರ್ ಸರ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅಂತ ನಂಗೇನ್ ಗೊತ್ತದ ಸರ್ ನೀವು ಸರ್ ಯಾವಾಗಲೂ ನೀವು ಯಾವಾಗಲೇ ಮಾತಾಡಿ ಯಾವುದೋ ಮೇನ್ ಒಂದು ಕೀವರ್ಡ್ ಇದೆ ಹೌದಾ ಗೊತ್ತಿಲ್ಲ ಹೌದಾ ಗೊತ್ತಿಲ್ಲ ಅದು ಮಾಡಿದ್ದಲ್ಲ ಆಗಿದ್ದು ಅಂತ ಆಗಿದ್ದು ಕರೆಕ್ಟ್ ಹಾಗೆ ಗೊತ್ತಿಲ್ಲ ಗೊತ್ತಿಲ್ಲ ಸರ್ ಅ ಟ्रू ಫಾಲೋವರ್ ಸರ್ ಇವರು ಸುಧೀ ಸರ್ ಫಸ್ಟ್ ಹೋಗಿ ಊಪಿಸನೋ ಅಂತಲೇ ತಪ್ಪಕೊಂಡ್ ಬಂದ್ಬಿಡಿ ಹೇಳ್ತೀನಿ ಇವ ನೀಟೋ ಸರ್ ಹೋಗಿ ಸರ್ ಹೇಳ್ತೀನಿ ಹೋಗಿ ಸರ್ ಹೋಗಿ ತಪ್ಪಕೊಂಡ್ ಬಂದ್ಬಿಡಿ ಸರ್ ಇದು ನಿಜವಾದ ಅಭಿಮಾನದ ಮಾತು ಥ್ಯಾಂಕ್ ಯು ಸುದ್ದಿ ಸರ್ ದಿಸ್ ವಾಸ್ ಸೋ ಬ್ಯೂಟಿಫುಲ್ ಸೂಪರ್ ಸರ್ ಸೂಪರ್ ಸರ್ ಇನ್ನೂ ಸೂಪರ್ ಆಗಿ ಬೆಳಿಬೇಕು ನೀವು ಓಕೆನಾ ಅದ್ರ ನಮ್ಮೆಲ್ಲರ ಆಸೆ ಈಗ ಹೆಣ್ಮಕ್ಳು ಯೋಚನೆ ಮಾಡ್ತಾರೆ